ಕೇಂದ್ರ ಸರ್ಕಾರಕ್ಕೂ ರಾಜೀವ್ ಗಾಂಧಿಯಲ್ಲಿ ಇದನ್ನ ನೋಡ್ಬೋದು.
ಅಂದ್ರೆ ಜನಸಾಮಾನ್ಯರ ಮಧ್ಯೆ ನೀವು ಮಿಂಗಲ್ ಆಗ್ಬೇಕು.
ಬದುಕನ್ನ ಕಟ್ಕೊಳ್ಳೋದು. ಹೌದು, ಈ ಸಮುದಾಯ ಸಪರೇಟ್ ಅಲ್ವಲ್ಲ, ನೀವು ಮತ್ತೆ ಒಂದೇ ಕಡೆ ಕೊಟ್ಬಿಟ್ಟು.
ರಿಫ್ಲೆಕ್ಷನ್
ಎಲ್ಲ ಜನ
ಸುಲ್ ಸರ.
ಸಮಾಜದ ಜೊತೆ ಎಲ್ಲರ ಜೊತೆ ನೀವು ಒಡನಾಟದಲ್ಲಿ ಬೆರಿಬೇಕು.
ಜನಕ್ಕೆ ಅಲೌಟ್ ಆಗಿದ್ದು ಇದು ಆ್ಯಕ್ಚುಲಿ 2022 ಅಲ್ಲಿನೇ ಕೊಡ್ಬೇಕಂತ ಆಯಿತು. 23ರಲ್ಲಿ ಸರ್ಕಾರದಿಂದ 1,58,00,000 ಹಣ ರಿಲೀಸ್ ಮಾಡಿಸ್ಕೊಂಡ್ಬಂದೆ. 50 ಜನರದ್ದು 3,17,000 ಅಂತ ಹಣ ತುಂಬಿಟ್ಟಿದೀವಿ ಸರ್. ಮಹಾನಗರ ಪಾಲಿಕೆ ಕೊಟ್ಟು ಹಣ ತುಂಬಿಸಿದೀವಿ.
ನೀವಾಗೆ ತುಂಬಿ ಹಣ ತುಂಬಿದಿರಿ ನೀವು, ಅದು ರಿಲೀಸ್ ಮಾಡ್ಕೊಂಡ್ ಬಂದ್ಮೇಲೆ
ಅಷ್ಟು ನಮ್ಮ 50 ಜನರದ್ದು ಅಲ್ಲಿ ಮುಟ್ಟಿದೆ ದುಡ್ಡು. ದುಡ್ಡು ಮುಟ್ಟಿದ ತಕ್ಷಣ ನಾವು ಹೇಳ್ತೀವಿ, ಒಂದು ನಿಮಿಷ, ದುಡ್ಡು ಮುಟ್ಟಿದ್ದು ನಾವು ಹಣ ಕಚೇರಿಗೆ ಬಂದ ವಿಚಾರ. ಮಹಾನಗರ ಪಾಲಿಕೆ ಏನು ಪ್ರಧಾನಮಂತ್ರಿ ಆವಾಸ್ ನಗರ ಯೋಜನೆಯಲ್ಲಿ ಮನೆಗಳನ್ನು ಕೊಡಬೇಕಿತ್ತು. 26 ಜನಕ್ಕೆ ಹಕ್ಕುಪತ್ರ ನಿನ್ನೆ ಕೊಡ್ತೀನಿ ಅಂತ ಹೇಳಿ ಕರೆದು ಒಂದೇ ಕಡೆ ಕೊಡ್ತಾ ಇರೋದನ್ನು ನಾವು ಖಂಡಿಸಿ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸೋದಕ್ಕೆ ಬಂದಿವಿ. ಒಂದೇ ಕಡೆ ಸಮುದಾಯಕ್ಕೆ ಮನೆಗಳನ್ನು ಕೊಡಬೇಡಿ, ಬಿಡಿ ಬಿಡಿಯಾಗಿ ಕೊಟ್ಟರೆ ಸಾಮಾಜಿಕವಾಗಿ ಸಮುದಾಯನು ಬದಲಾವಣೆಗೆ ತುಂಬ ಬಯಸ್ತಾ ಇದೆ. ಮತ್ತು ಸಾಮಾಜಿಕವಾಗಿ ಬದಲಾವಣೆ ತುಂಬ ಮುಖ್ಯ ಆಗಿರೋದ್ರಿಂದ ಮತ್ತು ನಾವು ಸಮುದಾಯದ ಹಣಗಳನ್ನು ಸಂಪೂರ್ಣ ನಿಮ್ಮ ಖಾತೆಗೆ ಜಮಾನು ಮಾಡಿದ್ದೀವಿ. ತಕ್ಷಣ ಆಯುಕ್ತರು ಇದ್ರ ಬಗ್ಗೆ ಗಮನ ವಹಿಸಬೇಕು ಮತ್ತು ಶಾಸಕರ ಕಡೆ ತಕ್ಷಣ ಇವತ್ತೇ ಅನುಮೋದನೆ ತಗೊಂಡು ಈ 26 ಜನಕ್ಕೆ ಹಕ್ಕುಪತ್ರವನ್ನು ನೀಡಬೇಕಂತೇಳಿ ನಾವು ಒತ್ತಾಯಿಸಿ ನಿನ್ನೆ ಬೆಳಗ್ಗೆಯಿಂದ ನಾವು ಮಹಾನಗರ ಪಾಲಿಕೆ ಆವರಣದಲ್ಲಿದ್ದೀವಿ. ಅಲ್ಲಿ ಸರಿಯಾಗಿ ಸ್ಪಂದನೆ ಇಲ್ಲದಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಮತ್ತು ಸ್ಥಳದಲ್ಲಿ ವಿಧಾನ ಪರಿಷತ್ ಸದಸ್ಯರು ಸುನೀಲ್ ಅಣ್ಣಾರು ಇದ್ದರು ಮತ್ತು ಜಿಲ್ಲಾಧಿಕಾರಿಗಳು ತುಂಬ ಪಾಸಿಟಿವ್ ಆಗಿ ಹೇಳಿದ್ದಾರೆ. ತಕ್ಷಣ ನಾನು ಸೂಚಿಸ್ತೀನಿ ಮನೆಗಳನ್ನು ಕೊಡೋಕ್ಕೆ. ಇವತ್ತು ಮಾತಾಡಿ ಶಾಸಕರಿಗೆ ನಾವು ಮಾತಾಡ್ತೀವಿ ಅಂತ. ಮತ್ತು ಬಸನಗೌಡ ಪಾಟೀಲ್ ಸಾಹೇಬರು ಸಹ ಲಾಸ್ಟ್ ಅವ್ರು ಹೇಳಿದ್ದು, ಫಸ್ಟ್ ಈ ಸಮುದಾಯಕ್ಕೆ ಮನೆಗಳ ಕೊಡಿ, ಯಾಕೆ ಅಲ್ದಾಡಿಸ್ತಾ ಇದ್ದೀರಾ ಅಂತೇಳಿ ಮಾನ್ಯ ಆಯುಕ್ತರಿಗೂ ಸಹ ಅವರು ನಮ್ಮ ಮುಂದೆನೇ ಹೇಳಿದ್ದಾರೆ. ಮತ್ತು ಶಾಸಕರ ಕುಂಟು ನೆಪವನ್ನು ಆಯುಕ್ತರು ಹೇಳಬಾರ್ದು, ಯಾಕಂದರೆ ಶಾಸಕರು ಸಹ ಈ ಸಮುದಾಯದ ಪರವಾಗಿದ್ದಾರೆ, ಈ ಸಮುದಾಯದ ವ್ಯವಸ್ಥೆಗೆ ಬೆಂಬಲವಾಗಿ ಇರೋದ್ರಿಂದ ತಕ್ಷಣ ನೀವು ಶಾಸಕರ ಕುಂಟು ನೆಪ ಹೇಳದೆ ಒಂದು ಮೇಲ್ ಮುಖಾಂತರ ಕಳಿಸಿ ತಕ್ಷಣ ಅವಕಾಶವನ್ನು ಮಾಡಿಕೊಡ್ಬೇಕು. ಇವತ್ತು ಅನುಮೋದನೆ ಮಾಡಿ ಇನ್ನು 11 ಜನರದ್ದು ಏನು ಸಹಿ ಬಾಕಿ ಇದೆ, ಬಿಡಿ ಬಿಡಿಯಾಗಿ 11 ಜನರು ಸಹಿ ಮಾಡಿಸಿ ಇವತ್ತು ಸಾಯಂಕಾಲವರೆಗೂ ಮನೆ ವಿತರಣೆ ಮಾಡ್ಬೇಕಂತೇಳಿ ನಾವು ಎಲ್ಲ ಸಮುದಾಯದ ಪರವಾಗಿ ಒತ್ತಾಯಿಸ್ತಾ ಇದ್ದೀನಿ. ನನ್ನ ಹೆಸರು ಮಲ್ಲುಕುಮಾರ್, ಸಾಮಾಜಿಕ ಹೋರಾಟಗಾರ, ಬೆಂಗಳೂರು.
ಓಕೆ.
ಹೌದಾ?
ಮನಿ ಜೆರಾಕ್ಸ್ ಅದ ರೀ. ನೋಡ್ರಿ, ಮುಂದೆ ಹೋಗ್ಬೇಡ್ರಿ.